ನಮ್ಮ ಭೂಮಿ, ನಮ್ಮ ಭೂಮಿ ತೊಲಗಲಿ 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 ತೊಲಗಲಿ. ರೈತ ವಿರೋಧಿ ಭ್ರಷ್ಟ ಕೆಡಿಬಿಗೆ ಹೇಳಿ ಧಿಕ್ಕಾರ.
ಸರ್ ಹೇಳಿ, ಇವತ್ತು ಏನು ಇವತ್ತು ನೀವು ಧರಣಿ ಹಮ್ಮಿಕೊಂಡಿದ್ದೀರಾ, ಇದರ ಮೂಲ ಉದ್ದೇಶ ಏನು?
ಚಿಕ್ಕಬಳ್ಳಾಪುರದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ರೈತರು ಅನಿಷ್ಟ ಧರಣಿ ಕಾರ್ಯಕ್ರಮವನ್ನು ಮುಂದುವರಿದಿ. ಕಾರಣ, ಜಂಗಮಕೋಟೆ ಹೋಬಳಿಯ ಹದಿಮೂರು ಹಳ್ಳಿಗಳ ಎರಡು ಸಾವಿರದ ನನ್ನ ಎರಡು ಸಾವಿರದ ಎಂಟುನೂರ ಇಪ್ಪತ್ತ ಮೂರು ಎಕರೆ ಜಮೀನನ್ನು ಭೂಸ್ವಾಧೀನ ಮಾಡಿಕೊಳ್ಳಿರುವಂಥ ವಿಚಾರವಾಗಿ, ಎರಡನೇ ವಿಚಾರ, ಅದೇ ಜಂಗಮಕೋಟೆ ಹೋಬಳಿಯ ಅಮರಾವತಿ ಗ್ರಾಮದ ಯೂನಿವರ್ಸಿಟಿ ವಿಚಾರದಲ್ಲಿ ರೈತರಿಗೆ ಪೋಡಿ ಮಾಡಬೇಕು ಅಂತೇಳಿನ ವಿಚಾರ. ಮೂರನೇ ವಿಚಾರ ಏನು, ನಮ್ಮ ಜಿಲ್ಲೆಯಲ್ಲಿ ನೂರ ಒಂದು ನೂರ ಹತ್ತು ಸಾವಿರ ಎಕರೆ ಪ್ರದೇಶದಲ್ಲಿ ಮೆಕ್ಕೆಜೋಳ ಮೆಕ್ಕೆಜೋಳ ಬೆಳೀತಾ ಇದ್ದು, ಆ ಮೆಕ್ಕೆಜೋಳಕ್ಕೆ ಸರಿಯಾದಂಥ ಬೆಲೆ ಇಲ್ಲದೆ, ಅದರಲ್ಲೂ ವಿಶೇಷವಾಗಿ ಪಾಪ್ಕಾರ್ನ್ ಜೋಳ ಬೆಳೆಯುವಂಥ ರೈತರು ಭಾಳ ಸಂಕಷ್ಟದಲ್ಲಿ ಸಿಕ್ಕಿದ್ದಾರೆ. ಈ ವಿಷಯವನ್ನು ಮೆಕ್ಕೆಜೋಳ ಮಾರಿದಂಥ ನಮ್ಮ ಪ ಜಿಲ್ಲೆಯ ವ್ಯಾಪಾರಿಯಾದಂಥ ರಾಮಕೃಷ್ಣಪ್ಪನವರಿಗೆ ಹೊರ ರಾಜ್ಯದ ಮೂರು ಜನ ವ್ಯಾಪಾರಸ್ಥರು ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ರೂಗಳನ್ನು ಮೋಸ ಮಾಡಿದರೆ, ಆ ವಿಚಾರವಾಗಿ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮೂರು ವಿಷಯಗಳ ಬಗ್ಗೆ ಇವತ್ತು ಅನಿಷ್ಟ ಧರಣಿ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ.
ಸರ್, ಈಗಾಗಲೇ ಒಂದು ವಿಷಯದ ಬಗ್ಗೆ ತಾವು ಪ್ರಸ್ತಾಪನೆ ಮಾಡಿದ್ದೀರಾ. ರೈತರ ಭೂಮಿಯನ್ನ ವಶಪಡಿಸಿಕೊಂಡಿದ್ದಾರೆ, ಹಾಗೆ ಅದಕ್ಕೆ ಕೆ ಡಿ ಬಿ ಇಂದ ಸರಿಯಾದ ನ್ಯಾಯ ಸಿಕ್ಕಿಲ್ಲ ಅಂತೇಳಿ. ಕಾರ್ಖಾನೆಗಳು ಬಂದ್ರೆ ತಮ್ಗೆ ಅನುಕೂಲ ಆಗೋದಿಲ್ವಾ?
ನಾವು ಯಾವುದೇ ವಿಚಾರದಲ್ಲೂ ಕೂಡ ಕೈಗಾರಿಕೆಗಳು ಬೇಡ ಅಂತ ನಾವು ಹೇಳಿಲ್ಲ. ಕೈಗಾರಿಕೆ ಎಲ್ಲಿ ಮಾಡಬೇಕು ಅಂತೇಳಿ ಅವರ ಕಾನೂನಲ್ಲಿ ಐತೆ. ಕೃಷಿ ಫಲವತ್ತಾದ ಭೂಮಿಯಲ್ಲಿ ಕೈಗಾರಿಕೆ ಮಾಡಬಾರದು ಅಂತೇಳಿ ಅವರ ಕಾನೂನಲ್ಲಿ ಉಂಟಲ್ಲ. ಯಾಕೆ ಈ ಕೃಷಿ ಭೂಮಿಗೆ ಕೈ ಹಾಕಿದಿರ್ತಾವು? ಇಡೀ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲೇ ಫಲವತ್ತಾದಂಥ ಭೂಮಿ ಅಂತೇಳಿ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಈ ಜಂಗಮಕೋಟೆ ಹೋಬಳಿಯ ಜಮೀನು ಮತ್ತು ಕಸಬಾ ಜಮೀನು, ಅದೇ ರೀತಿ ನಮ್ಮ ಚಿಕ್ಕಬಳ್ಳಾಪುರದ ಕಸಬಾದೂ ಕೂಡ ಗುಣ.
ನಾನು ಈ ಸರ್ತಿ ನೂರೈವತ್ತು ಕ್ವಿಂಟಲ್ಲು ಜೋಳ ಬೆಳೆದಿದ್ದೀನಿ, ಮತ್ತು ಎರಡು ಮೂರು ಎಕರೆ ದಾಳಂಬ್ರಿ ಹಾಕಿದ್ದೀನಿ. ನಾನು ಮೂಲತಃ ರೈತನೇ. ಮುಂಚೆ ನಮ್ಮ ತಾತ ಮುತ್ತಾತ ಕಾಲದಿಂದ ನಾನು ರೈತ, ಪ್ಲಸ್ಸು ವ್ಯಾಪಾರ. ನಾನು ತುಂಬ ರೈತರ ಹತ್ರ ನಾನು ಸಾಲ ತಗೊಂಡು ಹೊರ ರಾಜ್ಯಗಳಿಗೆ ಸಾಲ ಕೊಡ್ತೀನಿ. ಅದು ಅಮೌಂಟು ನಮಗೆ ಇದುವರೆಗೂ ಬಂದಿಲ್ಲ. ಅದಕ್ಕೆ ಕಾರಣ, ನೇರ ಕಾರಣ ಜಮೀರ್ ಅಹಮದ್ ಅವರ ಸ್ವಂತ ಅವರು ರಿಲೇಷನ್ನು ಮತ್ತು ಸ್ವಂತ ಜಾತಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ ನಮಗೆ ಬರ್ತಾ ಇರೋ ಅಮೌಂಟನ್ನು ನಮ್ಗೆ ಬರ್ದಿರೋ ಮಾಡಿದ್ದಾರೆ. ನಾನು ನಾಲ್ಕು ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದೀನಿ, ಎಲ್ಲೂ ನ್ಯಾಯ ಸಿಕ್ಕಿಲ್ಲ. ಮತ್ತು ನಮ್ಮ ರೈತರ ಪರವ ನಮ್ಮ ರೈತರ ಮುಖಾಂತರ ನಮ್ಗೆ ನ್ಯಾಯ ಸಿಗುತ್ತೆ ಅಲ್ಲಿ ಅನಿರ್ದಿಷ್ಟ ಧರಣಿ ಕೂತ್ಕೊಂಡಿದ್ದೀವಿ ಸರ್.
ಈಗ ನಿಮ್ಗೆ ಇಷ್ಟು ಎರಡು ತಿಂಗಳಿಂದ ಜಮೀರ್ ಅಹಮದ್ ಕಳೆದ ಒಂದು ಇಪ್ಪತ್ತು ದಿನಗಳಿಂದ ಬಂದಾಗ ನ್ಯಾಯ ಸಿಗುತ್ತೆ ಅಂತ ಹೇಳ್ತಾ ಇದ್ರು, ಅದು ಏನಾಯ್ತು ಅದು?
ಇದೇ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದರು. ನಾವು ಹೋಗಿ ಅವ್ರ ಮುಂದೆನೇ ತುಂಬ ಗಲಾಟೆ ಮಾಡಿ ಕೇಳ್ಕೊಂಡು ನಮ್ಗೆ ಈ ಥರ ಅನ್ಯಾಯ ಮಾಡ್ತಾ ಇದ್ದೀರಾ, ನಮ್ಗೆ ನ್ಯಾಯ ಕೊಡಿ ಅಂತ. ಅವರು ಆಚೆ ಬಂದು ಮೀಡಿಯಾ ಮುಂದ್ಗಡೆ ಹೇಳ್ತಾರೆ, ನಮ್ಮ ರೈತರು ಅನ್ನದಾತರು ನ್ಯಾಯ ಕೊಡ್ತೀನಿ, ನಾನು ಮೋಸ ಮಾಡೋಕ್ಕೆ ಬಿಡಲ್ಲ, ಯಾವುದೇ ಕಾರಣಕ್ಕೂ ಅವ್ರ ದುಡ್ಡು ನಾವು ತಲುಪಿಸ್ತೀವಿ ಅಂತೇಳಿ ನಮ್ಮ ಜಿಲ್ಲಾಧ್ಯಕ್ಷರು ಅಂಜನಪ್ಪಣ್ಣ ಅವ್ರಿಗೆ ಒಪ್ಸಿದ್ದೀವಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಇದುವರೆಗೂ ಅಂಜನಪ್ಪಣ್ಣ ಹತ್ರನೂ ಹೋಗಿದ್ದೀವಿ, ಅವರು ನಮಗೆ ಯಾವುದೇ ಥರ ಯಾರೂ ಫೋನ್ ಮಾಡಿಲ್ಲ ಅಂತ ಹೇಳ್ತಾರೆ. ಅವತ್ತು ಏನು ಹೋಗಿರೋರು ಇದುವರೆಗೂ ನಮ್ಗೆ ಯಾವುದೇ ಥರ ನ್ಯಾಯ ಕೊಟ್ಟಿಲ್ಲ ಅಣ್ಣ.
ಹಾಗಾದ್ರೆ ನ್ಯಾಯ ಸಿಗುವವರೆಗೂ ನಿಮ್ಮ ಹೋರಾಟ?
ಹಣ ನ್ಯಾಯ ಸಿಗೋವರೆಗೂ ನಾವು ಹಗಲು ರಾತ್ರಿ ಇಲ್ಲೇ ಇದ್ದು ಹೋರಾಟ, ನಮ್ಮ ನ್ಯಾಯ ಪಡ್ಕೊಳ್ಳೋವರೆಗೂ ನಾವು ಆಚೆ ಹೋಗಲ್ಲಣ್ಣ.
ನಾವು ಅಮರಾವತಿ ರೈತರು.
ನಾಲ್ಕೈದು ಜನ ಬಂದ.
ನಮ್ಮದು ಯೂನಿವರ್ಸಿಟಿಗೆ ಗುರುತಿಸಿದ್ದಾರೆ ಜಮೀನು. ಇನ್ನೂರು ಎಕರೆಯಲ್ಲಿ ನಮ್ಮದು ಎರಡು ಎಕರೆ ಜಮೀನು ಇದೆ. ಅದರಲ್ಲಿ ನಮ್ಮ ಪೂರ್ವಿಕರದು ಸಮಾಧಿಗಳಿದೆ, ಮತ್ತು ಎರಡು ಬೋರ್ವೆಲ್ ಇದೆ. ಅದು ಭೂಮಿ ಫಲವತ್ತಾದ ಭೂಮಿ, ಯೋಗ್ಯವಾದಂಥ ಭೂಮಿ. ಅದರಿಂದ ಅದನ್ನು ನಾವು ಬಿಟ್ಕೊಡಲ್ಲ ಅಂತ ಹೇಳ್ಬಿಟ್ಟು ನಮ್ಮ ನಮ್ಮ ಕೋರಿಕೆ. ನಾವು ನಮ್ಮ ಹೆಸರು ಮುನ್ರಾಜು ಅಂತ.
ಏನ್ ನಿಮ್ಮ ಹೆಸರೇನು?
ನಮ್ಮ ಅಪ್ಪಂದು ಜಮೀನು, ನಮ್ಮ ಪೂರ್ವಿಕರದ್ದು ಜಮೀನು.
ಯಾವ ಊರು ನಿಮ್ದು?
ಅಮರಾವತಿ ಸರ್.